ರಂಗ್ಯಾ, ಏ ರಂಗ್ಯಾ, ಹಲ್ಗಿ ತಗೊಂಬಾ ಜಲ್ದಿ, ಸರ್ಕಸ್ ಮಾಡಕ್ ಹೋಗ್ಬೇಕನ. ರಂಗ್ಯಾ, ಎಲ್ಲಿ ಹೋದ್ರಿ ಇವ್ರು? ಏ ಗಿಡಗುಂಡ್ಯಾ, ಗಿಡಗುಂಡ್ಯಾ, ಎಲ್ಲಿ ಹೋದ್ರಿ ಇವ್ರು? ಮುಂಜ್ ಮುಂಜಾಳೆನೆ ಅವನ ಅವನ ನಮಗತ್ರ ಸಾಕಾಗ್ಬಿಟ್ಟದ. ನಡಿ, ಅವ್ರು ಎಲ್ಲಿ ಅದಾರ ನೋಡ್ಕೊಂಡ್ ಬರ್ತೀನಿ ಆ ಕಡೆ. ಅವ್ನ ಅವನ್ ಇವ್ರು ಎಲ್ಲಿ ಹೋದ್ರು? ಮೊದಲನ ಸರ್ಕಸ್ಗೆ ಹೋಗೋ ಟೈಮ್ ಆಗ್ಯದ. ಇವ್ರು ಎಲ್ಲಿ ಹೋದ್ರು? ಮುಂಜ್ ಮುಂಜಾನೆ ಹೋಗೇ ಬಿಡ್ತಾರ. ಅವ್ನ ಅವ್ನು ಎಲ್ಲಿ ಹೊಕ್ಕಾರೋ ಎಲ್ಲಿಲ್ಲೋ ಅವನ ಅವನ ನನಗತ್ರ ಸಾಕಾಗ್ಬಿಟ್ಟದ ಇವ್ರ ಸಲಂದ.
ಇವ ಗಿಡ್ಡ ಎಲ್ಲಿ ಹೋದ್ ನೀವ? ಲೇ ಗಿಡ್ಡ, ಲೇ ಗಿಡ್ಡ, ಲೇ ಗಿಡ್ಡ, ಲೇ ಗಿಡ್ಡ,
ಏನಪ್ಪ ನಿನ್ ಕಿರಿಕಿರಿ?
ಲೇ ಗಿಡ್ಡ, ಮೊನ್ನೆ ನಿಮ್ ದೋಸ್ತ್ ಹಲ್ಗಿ ತಗೊಂಡಿದ್ದ ಅಲ್ಲ, ಇಸ್ಕೊಂಬரும் ಬಾ ಹೋಗಿ. ಮತ್ತೆ ನಿಮ್ ಮುತ್ಯ ಸರ್ಕಸ್ ಹೋಕಾನ್ ಬಾ, ಜಲ್ದಿ ಇಸ್ಕೊಂಬರುಮು.
ಹ್ಞೂ ಆಯ್ತಲ್ವಾ?
ಲೇ ನಿಮ್ ಮುತ್ಯ ಬರೋಷ್ಟ್ರಿಗೆ ನಾವ್ ಇಬ್ರು ಹಲ್ಗಿ ಇಸ್ಕೊಂಡ್ ಬರ್ಬೇಕಲೆ, ಜಲ್ದಿ ಬಾ. ಅವನವ್ನ ಸತ್ ಹೆಣಗತ್ಲೆ ಬರಾಕತ್ತಿಯಲ್ಲ.
ಅಪ್ಪ ಅಪ್ಪ ನಿನ್ಗೊಂದ್ ಮಾತು ಕೇಳ.
ಹಾ ಏನ್ ಹೇಳ್ತಿ ಜಲ್ದಿ ಹೇಳು, ನಾ ಹಲ್ಗಿ ತರ್ಬೇಕು ನಿಮ್ ಮುತ್ಯ ಬರೋಷ್ಟ್ರಿಗೆ. ಏನ್ ಹೇಳ್ತಿ ಜಲ್ದಿ ಹೇಳು.
ಮಾಡಿಸ್ ನನಗ ಮದ್ವಿ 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 ಕೊಡ್ಸ್ ನನಗೊಂದು ಗಾದಿ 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 ಗಾದಿ. ಏ ಕರಗಿರ್ಲಿ ಬೆಳಗಿರ್ಲಿ ನಮ್ಮ ಹುಡುಗಿ, ಒಟ್ಟ ಮಾಡಿಸ್ ನನಗೊಂದು ಮದ್ವಿ. ಹುಡುಗರ ಜೊತೆ ಕುಂತ ಆಡ್ತೀನಿ ನಾ ಗೊಟ್ಟಿ, ಯಾವಾಗ ತಿನ್ಸಾಕ ಬರ್ತಾಳಕಿ ನನಗ ರೊಟ್ಟಿ. ಓ ಅಪ್ಪ ಹೊಡ್ತೀನಿ ಒಂದ್ ಗಚ್ ಶೀರಾ ಉಪ್ಪಿಟ್ಟ. ಯಾವಾಗ ಹೊಡಿಸ್ತೀರಿ ಮದುವೆ ಮಂಟಪ? ತೆಲುಗು ಮುಖ ಎಷ್ಟು ದಿನ ಅಂತ ತಬ್ಕೊಲಿ. ಮದುವೆ ಮಾರ್ ನನಗ್ ಚಟಪಟ ಸೊಸಿ ತರ್ತಾಳ ನಿಮ್ಗೊಂದು ಹೊಸ ಸೋಫಾ ಸತ್ತ. ಏ ಸ್ಪ್ಲೆಂಡರ್ ಬರುತ್ತ, ಬಂಗಾರ ಬರುತ್ತ, ನಿಂದೇನಾಗುತ್ತೋ ಹಾಪ್ ಸುಳಿ ಮಗನ. ಮಾಡಿಸ್ ನನಗ ಮದುವೆ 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 ಕೊಡ್ಸ್ ನನಗೊಂದು ಗಾದಿ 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 ಗಾದಿ.
ಲೇ ನೀನ್ ನಾವು ನಾ ನಿಮ್ಮ ಅಪ್ಪಗ ಆಪ್ ಸುಳಿ ಮಗನ ಅಂತ ಯಾವ ಮಗನ? ಆ ನಿಮ್ಮ ನಿಮ್ಮ ಅಪ್ಪಗ ಆಪ್ ಸುಳಿ ಮಗನ ಅಂತ ಯಾವ ಮಗನ? ನಿನಗೂ ಹೆಣ್ಣು ನೋಡಲ್ಲ, ಹೆಣ್ಣು ಹುಡ್ಕಾಕ್ ಹೋಗಲ್ಲ. ಬಾ ಅಲ್ಲಿ ಹಲ್ಗಿ ಇಸ್ಕೊಂಬರ್ ಬಾ, ನಿಮ್ ಮುತ್ಯ ಬಂದ್ ನಿಂದಿರ್ತಾನಲ್ ಬಾ. ಅಲ್ಲೇ ಬಾ ಜಲ್ದಿ ಬಾ.
ನನಗೆ ಹೊಡ್ದಿಲ್ಲ, ನಾ ಮುಚ್ಚಲ್ ಬಿದ್ದಾಡ್ತೀನಿ ಬಾ.
ಈಗ ಸುಮ್ ಬರ್ತೇನೆ ಮತ್ತೊಂದು ಕೊಳ್ಳ ಮಗನ ಎಡಕಿಗ ನಾಟಕ ಚೇನ. ಬಾ ಅಲ್ಲಿ ಹಲ್ಗಿ ಇಸ್ಕೊಂಬನ್ ಬಾ. ನಿಮ್ ಮುತ್ಯ ಬರೋ ಮುಂಚೆಕ ಹಲ್ಗಿ ತೊಂಬಂದ್ ಕೇಸಿ ಮನ್ಯಾಗ ಇಡ್ಬೇಕು ಬಾ, ಜಲ್ದಿ ಬಾ.
ಅಪ್ಪ ನನಗೆ ಸಂಡಾಸ್ ಬಂದದ.
ಯಪ್ಪೋ ಏನ್ಲೇ ನಿನ್ ಕಿರಿಕಿರಿ, ಓ ಬಾ ಜಲ್ದಿ, ನಾ ಅನ್ಕತ ಮಕ್ಕೊಂದಿರ್ತೀನಿ. ನಿಮ್ ಮುತ್ಯ ಇಲ್ಕಂಡ್ ಕಾಲ್ ಮರಿ ತರ್ತಾನ ನೋಡು, ಓ ಬಾ ಜಲ್ದಿ ಹೋಗು.
ಏನ್ ತ್ರಾಸ ಆಗಿತ್ತು ಮಾರ, ಒಳಗ್ ಸಂಡಾಸಿದ್ದ ಈಗ ಆರಾಮ ಅನ್ಸಾಕತ್ತದ ನನಗೆ. ಏನಿವ ಸಸ್ಸುಳ ಮಗ ನಾ ಸಂಡಾಸ್ಕೊ ಬರತ್ತಿ ಮಕ್ಕೊಂಡು ಬಿಟ್ಟಾನ. ಅಪ್ಪ ಅಪ್ಪ ಹೇಳು, ಏ ಅಪ್ಪ ಹೇಳು.
ಲೇ ಗಿಡ್ಡ, ನಿನ್ ಚಾಲ್ ನೀರಿದ್ದಿದ್ದಿಲ್ಲ, ಮುಕ್ಕುಳಿ ಅದ್ರಲ್ಲ ತಕೊಂಬಂದಿಲೇ.
ಕಲ್ಲಿಲ್ಲ ವರ್ಷ ಮಂದಿ ಮುಕುಳಿ.
ಏನ್ ಹೊಲಸದಿಲೇ ನೀ, ನನ್ನ ಮಗ ಆಗಿ ನನ್ನ ಮರ್ಯಾದೆ ತೆಗೆದಿಟ್ಟಿಲೆ ಬಿದಿರು ಬಿಲ್ಲಿ ನನ್ನ ಮಗನ. ಇನ್ನೊಂದ್ಸಲ ಅಂತದೇನ್ರ ಕೆಲಸ ಮಾಡಿದೆ ಅಂತ ತಿಳ್ಕೊ, ಜಬ್ರಿ ತಂದ್ ಹೊಡ್ದೆ ಅಂತ ತಿಳ್ಕೊ, ಕರಿ ಮುಗುಳಿ ಇದ್ದಿದ್ದು ಕೆಂಪು ಮುಗುಳಿ ಆಗುತ್ತೋಣ ಮಗನ.
ನಿಂದ್ಯಾಗ ಮರ್ಯಾದೆ ಹೋಗುತ್ತೋಪ? ಯಾರ ನೋಡ್ಯಾರನು? ಮುಗುಳಿ ತಗೊಳಕ್ ನೀರ್ ಇಲ್ಕ ನಾ ಏನ್ ಮಾಡ್ಬೇಕು? ಅದಕ್ಕ ಕಲ್ಲಿಲ್ಲ ಒರ್ಸೊಂಡಿನ. ಎಷ್ಟೋ ಸಲ ಕಲ್ಲಿಲ್ಲ ಒರ್ಸೊಂಡಿ, ಈಗ ಬಂದು ನಿನ್ ಮುಂದೆ ಹೇಳಾಕತ್ತೀನಿ.
ಹೌದಾ ಲೇ ಗಿಡ್ಡ? ಆನೆ ಮಾಡಿ ಹೇಳುತ್ತೀನಿ ಗಿಡ್ಡ, ಚೊಡ್ಡಗ ನೀ ಹೇತಿ.
ಹಡ್ಸಿಗೆ ನೀನೇ ಎತ್ತಿಲೆ, ನನ್ ಮ್ಯಾಗ ಯಾಕ್ ಬರ್ತಿಲೆ?
ಈಗ ಸುಮ್ಮ ಕುಂದಿರ್ತೇನ ಮಗನ, ಮತ್ತೊಂದ್ ಎರಡು ಲಗಾಸಿಂದ ಮಗನ ಯಾಕ ಮಯಾಕ ಸೊಕ್ಕ ಕೇಳ ಮಗನ. ನಡಿ ಅಲ್ಲಿಗೆ ತೊಂದ್ ಹೋಗುಮಂತ. ನಿಮ್ ಮುತ್ಯ ಐಕೋತಿರ್ತಾನಪ್ಪ ಅವನವನ್ ಒಂದ್ ಸಾನ ಹಡ್ಸಿಕ ಅಂತಾನ ಮತ್ತ ಇವ.
ಅಪ್ಪ, ಸರ್ಕಸ್ ಕೆಲಸ ಮಾಡೋದಿರ್ಲಿಕ್ಕಂದ್ರ ಯಾಕ್ ಕೆಲಸ ಮಾಡ್ತಿದ್ದಪ್ಪ?
ಯಾವಾಗ ಕೆಲಸ ಮಾಡ್ಬೇಕಾಗಿತ್ತು ನೀನ ಹೇಳ.
ಕೈ ಕೆಲಸ ಮಾಡ್ಬೇಕಾಗಿತ್ತಲ್ಲೋ ಅಪ್ಪ.
ಯಾ ಕೆಲ್ಸಲೇ ಹರ್ಷಿಕೆ?
ನೀ ಏನ್ ತಪ್ಪು ತಿಳ್ಕೋತೀವ ಅಪ್ಪ? ಗೌಂಡಿ ಕೆಲಸ ಮಾಡಂತ ಹೇಳಿದೇನ.
ಓಹೋ, ಗೌಂಡಿ ಕೆಲ್ಸ ಏನ್ ನಾ ಬ್ಯಾರೆನ ಕೆಲ್ಸ ಮಾಡಿದ್ದೆ ಅಲ್ಲಿ. ನಡಿ ಹೋಗುಮು, ನಿಮ್ ಮುತ್ತೆ ಕಾಲ್ ಮರಿ ತಗೋತಾನ ನೋಡು. ಯಪ್ಪೋ, ನಿಮ್ ಮುತ್ತೆ ಎಲ್ಲಿ ಬಂದಿರ್ತಾನೆ ಯಾರಿಗ್ ಗೊತ್ತು ನೀನ. ಜಲ್ದಿ ಬಾ.
ಲೇ ರಂಗ್ಯ, ಬಾ ಲೇ ಲೇ.
ಈ ಗಿಡ್ಡ ಇವಂಗ ರೊಕ್ಕ ಕುಡುದೈತಿ, ಏನ್ ಮಾಡುಮ್ ಈಗ? ಏ ನಾ ರಂಗೆ ಅಲ್ರಿ, ನಾ ರಂಗೆ ಅಲ್ರಿ, ನಾ ಭೀಮ್ಯಾರಿ. ಏನ ಅಲ್ರಿ ರಂಗ್ಯಾ ಬಾಲೆ, ನಾ ಅಲ್ರಿ ರಂಗೆ ಅಲ್ರಿ.
ಏ ರಂಗ್ಯ ಅಲ್ಲಂತೆ, ನೀನೇ ಇದು ಗೊತ್ತದ ನಿಂದ್ರು ಅಲ್ಲೇ. ಏ ನಿಂದ್ರ, ನೀ ಅಲ್ಲಂತೆ ಮತ್ತ ನಿಂದ್ರು ಅಲ್ಲೇ.
ಯಪ್ಪೋ, ಬೆನ್ನ ಹತ್ತಿದ್ನಲ್ಲಿ ಅಪ್ಪ ಇವತ್ತ ಮುಂಜಾನೆದ್ ಯಾರ ಮುಖ ನೋಡಿನೋ ನೀನ?
ಅಪ್ಪ, ಮುಂಜಾನೆ ಯಾರ ಮುಖ ನೋಡಿ?
ನಿನ್ನ ಮುಖ ನೋಡಿನಿ ಇವತ್ತು ಮುಂಜಾನೆದ್ದ. ಅವನವನು ಒಂದ್ ಸಣ್ಣ ಮುಂಜಾನೆ ಸುಟ್ಟ ಹೊಯ್ಕೊಳಕ್ ಹಚ್ಚಿ ಅವನವನ ಕಡಿ.
ನನ್ಗ ಹೊಡಿತ್ಯಾ? ಅಲ್ಲೇ ಹೈಕೊತ್ತು ಅಪ್ಪ ಅಲ್ಲಿ ಬೋಳಿ ಮಗನೇ.
ಏ ರಂಗ್ಯ, ಈ ಹಾಡ ನಿನ್ ಸಲಾಗ. ಕೊಟ್ಟ ರೊಕ್ಕ ಕೊಡಕೇನು ದಾಡಿ ಆಗೈತಿ, ನನ್ನ ರೊಕ್ಕ ತಗೊಂಡು ನನಗ ಕಣ್ಣ ಕೆಸಿತಿ. ಟೋ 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 ಟೋ. ಹತ್ತು ಬೇಡಿ ಸಗೊಂಡಿ, ಎಷ್ಟು ಐತಿ ನಿನ್ನ ತಿಂಡಿ, ಎಷ್ಟು ಐತಿ ನಿನ್ನ ತಿಂಡಿ, ಕೊಟ್ಟ ರೊಕ್ಕ ಕೊಡಕೇನು ದಾಡಿ ಆಗೈತಿ, ನನ್ನ ರೊಕ್ಕ ಇಸ್ಕೊಂಡು ನನಗ ಕಣ್ಣ ಕಿಸಿತಿ.
ಓ ಅಣ್ಣ ನಮಸ್ಕಾರ ಅಣ್ಣ.
ಓಡೋನಪ್ಪ ನಾವನು. ಹೋಗ ಮಗನ, ಎಲ್ಲಿ ಹೊಕ್ಕಿ ಹೋಗ ನಾವನು, ಒಮ್ಮೆ ಸಿಕ್ಕ ಸಿಗ್ತೀಯ ನಾವನು. ಹೋಗ್ ಹೋಗು.
ತೊಗರಿ ಸಾರು.
ನಿನ್ ಹೆಂಗ್ ಗೊತ್ತಲ್ಲ ತೊಗರಿ ಬೇಳೆ ಸಾರು ತಿಂದಿದ್ದು?
ನಾನು ಮುಕುಳಿ ವಾಸನೆ ನೋಡಿ ಕಂಡು ಹಿಡಿತೀನಿ. ಆಲೂ ಬಜ್ಜಿ.
ನಿನಗೆ ಹೆಂಗ್ ಗೊತ್ತೈತ್ಲೆ ನಾ ಆಲೂ ಬಜ್ಜಿ ತಿಂದಿದ್ದು?
ನಾನು ಮುಕುಳಿ ವಾಸನೆ ನೋಡಿ ಕಂಡು ಹಿಡಿತೀನಿ.
ವಾ ಬಾರಿ ಬಿಳ್ಳಿ.
ಕುಂಡೆ ಪಲ್ಯ.
ಹಾ, ನಿನಗೆ ಹೆಂಗ್ ಗೊತ್ತಾತ್ಲೆ ನಾ ಕುಂಡೆ ಪಲ್ಯ ತಿಂದಿದ್ದು?
ನಾ ಮುಕುಳಿ ವಾಸನೆ ನೋಡಿ ಕಂಡು ಹಿಡಿತೀನಿ ಮಾಮ.
ಬಾ ಬಾ ಬಾ, ವಜ್ಜೋಪ್ಪ ನಿಂದು. ಇನ್ನೊಂದ್ಸಲ ಪ್ಯಾಂಟ್ ಕಳಿತೀನಿ, ವಾಸನೆ ಹೆಂಗ್ ಬರ್ತ ನೋಡಾಕತ್ತಿ ಬಾ ಲೇ. ಲೇ, ಆ ಎಬ್ಡೆ ಅದನಲ್ಲ, ಯಾರ್ಯಾರು ಏನೇನ್ ತಿಂದಾರ ಮುಕುಳಿ ವಾಸನೆ ನೋಡಿ ಕಂಡು ಹಿಡಿತಾನಂತ ಲೆಪ್ಪ ಅವ.
ಹೌದಾ ಅಲ್ಲಿ ಕರೆಗು?
ಹ್ಞೂ ಲೆಪ್ಪ, ನಡ್ರಿ ಹೋಗುಮ.
ಹೋಗ್ ನಡ್ರಿ. ಏ ಎಬಡೆ, ಇಲ್ಲಿ ಬಾ ಇಲ್ಲಿ. ಲೇ, ಯಾರ್ಯಾರು ಏನೇನ್ ತಿಂದಾರ ಮುಕ್ಕಳಿ ವಾಸನೆ ನೋಡಿ ಕಂಡಿಡ್ತಂತಲ್ಲಪ್ಪ.
ಹ್ಞೂ, ಕಂಡು ಹಿಡಿತೀನಿ.
ನಮ್ ದೋಸ್ತ ಏನ್ ತಿಂದಾನ ಕಂಡಿಡಿಲಿ ಅವಂಗ. ಏ ಹೋಗ್ಲೆ.
ಹಾ ಬಾ. ಹಾ, ಮುಲ್ಲಂಗಿ ಚಿಪ್ಸ್.
ಲೇ, ಎಲ್ಲಾರು ಏನೇನ್ ತಿಂದಾರ ವಾಸನೆ ನೋಡಿ ಹೆಂಗ್ ಕಂಡಿಡ್ತಾನ ಅವ?
ಲೇ ಬಿಡ, ಹೆಂಗ್ ಕಂಡು ಹಿಡಿತಿಲ್ಲ?
ಅದನ್ನ ನಾನ್ ಹೇಳ್ತೀನಿ ಬಾಡ್ಯಾನ್ ಮಕ್ಕಳೇ. ಅವ ಸಣ್ಣವಿದ್ದಾಗ ನಾಯಿ ಲಂಡ ತಿಂದಿದ್ನವ, ನಾಯಿ ಲಂಡ. ನಿಮಗೂ ತಿನ್ನಿಸ್ತೀನಿ ತಡ್ರಿ ನಾಯಿ ಲಂಡ. ನೀವು ಮುಕುಳಿ ವಾಸನೆ ನೋಡಿ ಎಲ್ಲಾ ಕಂಡು ಹಿಡಿತೀರಿ.
ಮತ್ತೆ ನಂಗೆ ಬಿಡಗತ್ತಿ.
ಮುಂಜಾನೆ ಎದ್ದು ಅಲ್ಲಿ ಮನ್ಯಾನು ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಊರ್ ಮಂದಿ ಮುಕುಳಿ ವಾಸನೆ ನೋಡವ್ರು ಏನೇನ್ ತಿಂದಾರ ತಿಳ್ಕೊ ಅಡ್ಡಾಡಕತ್ಯ. ಅಲ್ಲಿ ಮನ್ಯಾನ ಕೆಲಸ ಬಿಟ್ಟು ಅಲ್ಲಿ ಮೊದಲ ನಾ ಸರ್ಕಸ್ ಮಾಡಕ್ ಹೋಗ್ಬೇಕ. ಅಲ್ಲಿಗೆ ಎಲ್ಲೈತಿ ಅದು? ಆ ಎಲ್ಲೈತಿ ಅಲ್ಲಿಗೆ? ಎಲ್ಲೈತಿ ಅಲ್ಲಿಗೆ? ಎಲ್ಲಿಟ್ಟಿರಿ ಅದು ಅಲ್ಲಿಗೆ? ಆ
ಆ ಗಿಡಗುಂಡ ಕೂತ್ ಬಾರ್ಸಾತಿದ್ದೆ, ಎಲ್ಲಿಟ್ಟ ನಂಗೆ ಗೊತ್ತಿಲ್ಲ.
ಆ ಗಿಡಗುಂಡೆ ಎಲ್ಲಿಟ್ಟಾನೇನು ಗೊತ್ತಿಲ್ಲ, ಅವ ಎಲ್ಲಿಟ್ಟಾನ ಗೊತ್ತಿಲ್ಲ. ಏನು ಗೊತ್ತಿರ್ಲಿಕ್ಕಂದ್ರ ಅಲ್ಲಿಗೆ ಮನಿ ಬಿಟ್ಟು ಓಡಿ ಹೋಗುತ್ತೆ ನಮ್ಮ ಮಗನೇ ಅದು. ಆ ಮೊದಲ ನಾ ಸರ್ಕಸ್ ಮಾಡಕ್ ಹೋಗ್ಬೇಕ, ಅಲ್ಲಿ ಮೊದಲ ಟೈಮ್ ಆಗ್ಯದ. ಸರ್ಕಸ್ ಮಾಡ್ಲಿಕ್ಕ ಹೊಟ್ಟಿಗೆ ಎಗರಸ್ತಿತ್ರಿ ಅನು. ಆ ನಡಿ, ಅದು ಎಲ್ಲೈತ್ ನೋಡು ಅಲ್ಲಿಗೆ ತೋರ್ಸ್ ನಡಿ. ಮುಂಜ ಮುಂಜಾನೆ ಎಲ್ಲೇ ಬೆಕ್ಕದಲ್ಲಿ ಹೋಗಿ ತಿರುಗಾಡೋದು, ಅದು ಮಾಡುದು, ಅಲ್ಲಿ ಹೋಗುದು, ಇಲ್ಲಿ ಹೋಗುದು.